ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗೋಯ್ತು, ರಾಜ್ಯಾದ್ಯಂತ ಕಿಚ್ಚು ಕೂಡ ಶುರುವಾಗೋಯ್ತು. ಈಗ ಇದನ್ನೇ ಎನ್ಕ್ಯಾಚ್ ಮಾಡಿಕೊಂಡಿರುವಂತಹ ವಿರೋಧ ಪಕ್ಷ ಬಿಜೆಪಿ ನಾಯಕರು ಈಗ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ತೈಲ ದರಕ್ಕೆ ಏರಿಕೆ ಸಮರ ಈಗ ಇಂದಿನಿಂದ ಬೀದಿಗೆ ಇಳಿತಾರೆ ಕೇಸರಿ ಪಡೆ. ಎತ್ತಿನ ಗಾಡಿ ಮೂಲಕ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ನಾಳೆ ಬೈಸಿಕಲ್ ಮೂಲಕ ನಾಯಕರ ಅಣಕು ಶವಯಾತ್ರೆ ಬೇರೆ ಇದೆ. ಬುಧವಾರ ರಾಜ್ಯಾದ್ಯಂತ ಬೃಹತ್ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ಪ್ರತಿಭಟನೆ ಬೆನ್ನಲ್ಲೇ ಮಧ್ಯಾಹ್ನ 12:30ಕ್ಕೆ ಸಿಎಂ ಸುದ್ದಿಗೋಷ್ಠಿಯನ್ನು ಕೂಡ ಇವತ್ತು ಮಾಡ್ತಿದ್ದಾರೆ. ನೋಡಿ, ರಾಜ್ಯ ಸರ್ಕಾರದ ವಿರುದ್ಧ ಕೇಸರಿ ಪಡೆ ಸಮರ ಸಾರೋದಕ್ಕೆ ಮುಂದಾಗಿರೋದ್ರಿಂದ ಏನೆಲ್ಲ ಪ್ರತಿಭಟನೆಯನ್ನ ಮಾಡ್ತಾರೆ ಅಂತ ನಿನ್ನೆ ಸಿಟಿ ರವಿ ಅವರು ಚಿಕ್ಕಮಗಳೂರಿನಲ್ಲಿ ಕಿವಿಗೆ ಹೂ ಹಿಡ್ಕೊಂಡು ತೈಲ ದರ ಏರಿಕೆಯ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು, ಆಕ್ರೋಶವನ್ನ ಹೊರಹಾಕಿದ್ರು. ಇವತ್ತು ಏನೇನ್ ಮಾಡ್ತಾರೆ ಕೇಸರಿ ಪಡೆ? ಎತ್ತಿನ ಗಾಡಿ ಮೂಲಕ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕ್ತಾರೆ. ನಾಳೆ ಬೈಸಿಕಲ್ ಮೂಲಕ ನಾಯಕರ ಅಣುಕು ಶವಯಾತ್ರೆ ಮಾಡ್ತಾರೆ. ಅದಾದ್ಮೇಲೆ ಬುಧವಾರ ರಾಜ್ಯಾದ್ಯಂತ ಪ್ರತಿಭಟನೆ. ಸೊ ಇವೆಲ್ಲದರ ಬಗ್ಗೆ ಸುದ್ದಿಗೋಷ್ಠಿಯನ್ನ ಮಾಡೋದಕ್ಕೆ ಮಧ್ಯಾಹ್ನ 12:30ಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಸಿಎಂ. ನೋಡಿ, ವಿಧಾನಸಭೆ ಚುನಾವಣೆಗಿಂತ ಮುಂಚೆ ಬಿಜೆಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ನಾಯಕರು ಇದೇ ವಿಚಾರವನ್ನ ಇಟ್ಕೊಂಡು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದುಂಟು. ರಾಜ್ಯದ ಜನರಿಗೆ ಬೆಲೆ ಏರಿಕೆಯ ಬಗ್ಗೆ ಮನದಟ್ಟು ಮಾಡಿಕೊಟ್ಟಿದ್ದು ಕೂಡ ಉಂಟು. ಪೆಟ್ರೋಲ್, ಡೀಸೆಲ್, ತೈಲ ದರ ಏರಿಕೆ ಬಗ್ಗೆ ಇವೆಲ್ಲದರ ಕುರಿತಾಗಿ ಒಟ್ಟಲ್ಲಿ ಯಾವುದೇ ದರ ಏರಿಕೆ ಆಗಲಿ ಅದರ ಬಗ್ಗೆ ಮಾತನಾಡಿದ್ದುಂಟು. ಈಗ ಅವರದ್ದೇ ಅಧಿಕಾರದಲ್ಲಿ ತೈಲ ದರ ಏರಿಕೆ ಆಗಿರೋದಕ್ಕೆ ಟಕ್ಕರ್ ಕೊಡೋದಕ್ಕೆ ಬಿಜೆಪಿ ಮುಂದಾಗಿರೋದು, ಕೌಂಟರ್ ಕೊಡೋದಕ್ಕೆ ಬಿಜೆಪಿ ಮುಂದಾಗಿರೋದು, ಅವರು ಕೂಡ ರಾಜ್ಯದ ಜನತೆಗೆ ಮನದಟ್ಟು ಮಾಡೋದಕ್ಕೆ ಈಗ ಮುಂದಾಗಿರೋದು. ಒಟ್ಟಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ ಕೇಸರಿ ಪಡೆ. ಮೊನ್ನೆಯಿಂದಲೂ ಕೂಡ ತೈಲ ದರ ಏರಿಕೆ ಆದಾಗಿಂದಲೂ ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸುರೇಶ್, ಇವತ್ತಿನ ಪ್ರತಿಭಟನೆ, ನಾಳಿನ ಅಣುಕು ಶವಯಾತ್ರೆ ಜೊತೆಗೆ ರಾಜ್ಯಾದ್ಯಂತ ಹೋರಾಟ, ಮತ್ತೊಂದು ಕಡೆ ಸಿಎಂ ಸುದ್ದಿಗೋಷ್ಠಿ, ಏನೆಲ್ಲ ಆಗ್ತಾ ಇದೆ ಅಂತ ಈಗ ತೈಲ ದರ ಏರಿಕೆ ವಿಚಾರವಾಗಿ?
ಎಸ್ ದಿವಿತ್, ಪೆಟ್ರೋಲ್ ಡೀಸೆಲ್ ಬೆಲೆ ದರ ಏರಿಕೆ ಈಗ ರಾಜಕೀಯ ಸಮರವಾಗಿ ಕೂಡ ಮಾರ್ಪಟ್ಟಿರ್ತಕ್ಕಂಥದ್ದು. ನಾವೀಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇದ್ದೇವೆ. ನಾವು ಇನ್ನೇನು ಕೆಲವೇ ಕ್ಷಣಗಳು ಅಂದ್ರೆ ಸುಮಾರು 11 ಗಂಟೆ ಸುಮಾರಿಗೆ ಏನು ಬೃಹತ್ ಪ್ರತಿಭಟನೆಯನ್ನ ಆಯೋಜಿಸಿರ್ತಕ್ಕಂಥದ್ದು. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ 200 ಜನರನ್ನ ಭಾಗವಹಿಸುವಂತೆ ಕಡ್ಡಾಯವಾಗಿ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಬಿಜೆಪಿ. ಈ ನಿಟ್ಟಿನಲ್ಲಿ ಒಟ್ಟಾರೆಯಾಗಿ ಸುಮಾರು ಒಂದು 2,000ದಿಂದ 2,500 ಪ್ರತಿಭಟನಾಕಾರರು ಇವತ್ತಿನ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಇವತ್ತಿನ ಪ್ರತಿಭಟನೆ ಏನಿದೆ, ಪೆಟ್ರೋಲ್ಗೆ 3 ರೂಪಾಯಿ ಹಾಗೆ ಡೀಸೆಲ್ಗೆ 3 ರೂಪಾಯಿ ಏರಿಕೆಗೆ ಇದೊಂದು ಅವೈಜ್ಞಾನಿಕ ಅಂತ ಹೇಳಿ ಆರೋಪಿಸಿ ಇವತ್ತು ಬಿಜೆಪಿಯಿಂದ ಏನು ಪ್ರತಿಭಟನೆಯನ್ನು ಆರಂಭ ಮಾಡ್ತಾ ಇರ್ತಕ್ಕಂಥದ್ದು. ಈಗ ನೀವು ದೃಶ್ಯಾವಳಿಯಲ್ಲಿ ಏನ್ ನೋಡ್ತಾ ಇದ್ದೀರಿ, ಇಲ್ಲಿ ಟಾಂಗ ಗಾಡಿಗಳನ್ನ ಕರೆಸಿದ್ದಾರೆ. ಅಂದ್ರೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿರೋದ್ರಿಂದ ಸಾಮಾನ್ಯ ಜನರು ಗಾಡಿಗಳಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ, ಏನು ವೆಹಿಕಲ್ಗಳಲ್ಲಿ. ಸೊ ಹೀಗಾಗಿ ಟಾಂಗ ಗಾಡಿಗಳನ್ನ ಬಳಸೋದು ಸೂಕ್ತ ಅಂತಕ್ಕಂಥ ಮೂಲಕ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ವಿನೂತನ ಪ್ರತಿಭಟನೆ ಮೂಲಕ ಚಾಟಿಯನ್ನ ಬೀಸೋದಕ್ಕೆ ಮುಂದಾಗಿರ್ತಕ್ಕಂಥ ತಾವು ಇಲ್ಲಿ ಕುದುರೆ ಗಾಡಿಗಳನ್ನ ನೋಡ್ತಾ ಇರ್ಬೋದು. ಹಾಗೇನೆ ಮತ್ತೆ ಇಲ್ಲಿ ಮುಂದೆ ತಾವು ನೋಡ್ಬೋದು, ಇಲ್ಲಿ ಏನು ಸರ್ಕಾರ ಜನರ ಸಾಮಾನ್ಯ ಜನರ ಇದ್ದು ಕೂಡ ಸತ್ತಂತಾಗಿದೆ ಅಂತ ಹೇಳಿ ಆರೋಪಿಸಿ ಇವತ್ತು ಅಣಕು ಶವಯಾತ್ರೆಯನ್ನ ಈಗ ಇನ್ನೂ ಕೂಡ ಸಿದ್ಧತೆಗಳು ಆರಂಭ ಇದೆ. ಏನು ಬಿದಿರು ಹೇಳ್ತಾರೆ ಅದನ್ನ ಈಗ ನಿರ್ಮಾಣವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೂ ಕೂಡ ಇನ್ನು ಏನೋ ಒಂದು
ಕಾರ್ಡ್ಗಳು ಕೂಡ ಎಲ್ಲವೂ ಕೂಡ ಸಿದ್ಧತೆ ಆಗಿರ್ತಕ್ಕಂಥದ್ದು. ಇನ್ನು ಇದರೊಟ್ಟಿಗೆ ನಾವು ಆಗಿನ ಪ್ರತಿಭಟನಾ ವೇದಿಕೆಯ ಬಗ್ಗೆನೂ ಕೂಡ ತೋರಿಸ್ತಾ ಹೋಗ್ತೇನೆ ನಾನು. ಪ್ರತಿಭಟನೆಯ
ಪ್ರತಿಭಟನಾ ವೇದಿಕೆಯ ಬಗ್ಗೆನೂ ಕೂಡ ಪ್ರತಿಭಟನೆಯ
ವೇದಿಕೆಯನ್ನು ತೋರಿಸ್ತಾ ಹೋಗ್ತೇನೆ ನಾನು. ಪ್ರತಿಭಟನಾ ವೇದಿಕೆಯಲ್ಲಿ ಕೂಡ ನಾನು ಈಗಾಗಲೇ ಎಲ್ಲಾ ರೀತಿಯಲ್ಲೂ ಕೂಡ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆ ಆಗಿರ್ತಕ್ಕಂಥದ್ದು. ಬೃಹತ್ ಬ್ಯಾನರ್ ಅನ್ನು ಕೂಡ ಅಳವಡಿಸಿ ಈಗಾಗಲೇ ನಿನ್ನೆ ಪ್ರತಿಭಟನೆಕಾರರು ಕೂಡ ಒಬ್ಬೊಬ್ಬರಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಇನ್ನು ಇದು ಕೇವಲ ಮೊದಲ ದಿನದ ಮೊದಲ ಆರಂಭದ ಹೋರಾಟ ಆಗಿರ್ತಕ್ಕಂಥದ್ದು. ಇದರ ನಂತರ ಕೂಡ ಹಂತ ಹಂತವಾಗಿ ಹೋರಾಟವನ್ನ ಮಾಡೋದಕ್ಕೆ ರಾಜ್ಯ ಬಿಜೆಪಿ ಪ್ಲಾನ್ ಅನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಇದಾದ ನಂತರ 2-3 ದಿನಗಳ ನಂತರ ಮತ್ತೊಂದು ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಏನು ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ರಾಜ್ಯದ ಉದ್ದಕ್ಕೂ ಕೂಡ ಪ್ರತಿಭಟನೆ ಮಾಡುವ ನಿಟ್ಟಿನಲ್ಲಿ ವಿವಿಧ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು.
Okay okay, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.